ಜನಶ್ರೀ ಜನಮನ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೊಹರಂ ಹಬ್ಬವನ್ನು belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಹೋಳಿಗೆ ಸೇರಿದಂತೆ ವಿವಿಧ ಖಾದ್ಯಗಳನ್ನು ಕೊಂಡದಲ್ಲಿ ಅರ್ಪಿಸಿ ವಿಜೃಂಭಣೆಯಿಂದ ಆಚರಿಸಿದ್ರು. ಮೊಹರಂನ ಎಂಟನೆಯ ದಿನದಂದು ಕೊಂಡ ಆಚರಿಸುವ ಪದ್ಧತಿ ಇದ್ದು, ಭಕ್ತಿಯಿಂದ ದೇವರಲ್ಲಿ ಬೇಡಿಕೊಂಡು ಕೊಂಡಕ್ಕೆ ಹಾಕಿದ ಖಾದ್ಯವನ್ನ ತಿಂದ್ರೆ ಇಷ್ಟಾರ್ಥ ಸಿದ್ಧಿಸುತ್ತೆ ಎಂಬ ನಂಬಿಕೆ ಇದೆ. ಹಾಗಾಗಿ ಪರಮಾನಂದವಾಡಿ ಸೇರಿದಂತೆ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಮಡಿ ಸ್ನಾನವನ್ನ ಮಾಡಿ ಹರಕೆಯನ್ನ ತೀರಿಸಿದ್ದಾರೆ.
ಎದ್ರ ಸಲ
ನಾವು ಏನರ ಕೆಲಸ ಬೇಡ್ಕೊಂಡೀವಿ ಅಂದ್ರೆ ಸಕ್ಸಸ್ ಆತಂದ್ರೆ ಹಾಕೋ.
ಹ್ಞೂ ನೀವೇನು ಬೇಡ್ಕೊಂಡಿದ್ರಿ?
ನಾವು ನಮ್ಮ ಹುಡುಗರಿಗೆ ನಮ್ಮ ಹುಡುಗಗೆ ನೌಕರಿ ಹತ್ಲಿ ಅಂತೇಳಿ ಬೇಡ್ಕೊಂಡೀವಿ ರೀ.
ಹಾಂ.
ಮುಂದೆ ನನ್ನ ಮಗಳಿಗೆ ಹುಡುಗರಾಗಿಲ್ಲ ರೀ, ಹುಡುಗರು ಆಗ್ಲತ್ತೆ ಬೇಡ್ಕೊಂಡೀವಿ ರೀ.
ಮತ್ತು ಯಾರು ಏನೇನು ಏನೇನು ಬೇಡ್ಕೋತಾರೆ ಇಲ್ಲಿ ಬಂದು?
ಅವ್ರು ಬೇಡ್ಕೊಂಡಾರನ ಕೆ ಅವ್ರವ್ರಿಗೆ ಎಲ್ಲ ಕೆಲಸ ಆಗ್ಲತ್ತೆ ಬೇಡ್ಕೊಂಡಿರ್ತಾರೆ ರೀ.
ಯಾರು ಕೆಲಸ ಆಗಿದಾವ್ರಿ ಇನ್ಕತಕ?
ಹ್ಞೂ ರೀ, ಕೆಲಸ ಅದು ಅಂದ್ರೆ ಮುಂದಿನ ಸಲ ಹೋಳಿಗೆ ಮಾಡ್ಕೊಂಬಂದು ಮತ್ತೆ ಬೇರೆ ಮಂದಿ ಉಡಿ ಹಾಕುದ್ರಿ, ಅವ್ರು ಬೇಡ್ಕೊತಾರೆ ರೀ.
ಗದಗ ಜಿಲ್ಲೆಯ ಮುಂಡರ್ಗಿ ತಾಲೂಕಿನ ಮುರಡಿ ಗ್ರಾಮದಲ್ಲಿ ಒಂದೇ ಒಂದು ಮುಸ್ಲಿಂ ಕುಟುಂಬ ಇಲ್ಲ. ಆದರೂ ಕೂಡ ಇಲ್ಲಿ ಮೊಹರಮ್ಮನ್ನ ಆಚರಣೆ ಮಾಡಿದ್ದಾರೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬ ಮೊಹರಂ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರು ಕೂಡ ಹಬ್ಬದಲ್ಲಿ ಭಾಗವಹಿಸಿ ಸಂಭ್ರಮಿಸಿದ್ದಾರೆ. ಮುಸ್ಲಿಂ ಇರುವ ಊರಲ್ಲಿ ಹಬ್ಬವನ್ನ ಆಚರಿಸೋದು ಸರ್ವೇ ಸಾಮಾನ್ಯ. ಆದ್ರೆ ಕಪ್ಪತಗುಡ್ಡದಲ್ಲಿ ಸೆರಗಿನಲ್ಲಿರುವ ಈ ಗ್ರಾಮದಲ್ಲಿ ಮುಸ್ಲಿಮರು ಇಲ್ಲದಿದ್ರೂ ಹಿಂದೂಗಳೇ ಪ್ರತಿ ವರ್ಷದಂತೆ ಒಬ್ಬರಿಗೊಬ್ಬರು ಮೊಹರಂ ಶುಭಾಶಯವನ್ನ ಕೋರಿ ಸಂತಸ ಹಂಚಿಕೊಂಡಿದ್ದಾರೆ.
ನಮ್ಮೂರಲ್ಲಿ ಮುಸ್ಲಿಮ್ಸ್ ಇಲ್ಲ, ನಾವು ಬರೀ ಹಿಂದೂಗಳೇ ಇರೋದು ಈ ನಮ್ಮ ಮುರುಡಿ ಗ್ರಾಮದಲ್ಲಿ. ನಾವು ಎಲ್ಲರೂ ಅವರು ಇವರು ಅನ್ನದೇ ಎಲ್ಲರೂ ನಾವು ಸ್ವಚ್ಛ ಮನಸ್ಸಿನಿಂದ ಎಲ್ಲರೂ ಒಗ್ಗೂಡಿಕೊಂಡು ಈ ಹಬ್ಬವನ್ನು ಭಾಳ ಸಡಗ ಸಡಗರದಿಂದ ಸಂಭ್ರಮಿಸ್ತೀವಿ.
ಮಾಜಿ ಶಾಸಕ ಅನ್ನದಾನಿ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಟೀಕಾ ಪ್ರಹಾರ ನಡೆಸಿರುವ ಘಟನೆ ಮಳವಳ್ಳಿ ಪಟ್ಟಣದಲ್ಲಿ ನಡೆದಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು ಮಾತನಾಡಿ, ಕಳೆದ ಬಾರಿ ಶಾಸಕರಾಗಿದ್ದ ವೇಳೆ ನೀವು ನಮ್ಮ ಈಗಿನ ಶಾಸಕರಿಗೆ ನಾನು ಇಪ್ಪತ್ತಾರು ಸಾವಿರ ಅಂತರದಿಂದ ಗೆದ್ದಿದ್ದೇನೆ, ನೀವು ಐದು ವರ್ಷ ಮನೆಯಲ್ಲಿರಿ ಅಂತ ಹೇಳಿದ್ರಿ. ಈಗ ನಮ್ಮ ಶಾಸಕ ನರೇಂದ್ರ ಸ್ವಾಮಿ ನಲವತ್ತಾರು ಸಾವಿರ ಮತಗಳ ಅಂತರದಲ್ಲಿ ಜಯಗಳಿಸಿದ್ದು, ನೀವು ಸುಮ್ಮನೆ ಮನೆಯಲ್ಲಿರಿ, ಏಕೆ ಏನೇನೋ ಮಾತನಾಡ್ತೀರಿ, ಮಾತಿನಲ್ಲಿ ಹಿಡಿತವಿರಲಿ, ದಾಖಲೆ ಇಲ್ಲದೆ ಮಾತನಾಡಬೇಡಿ, ವೈಯಕ್ತಿಕ ವಿಚಾರದಲ್ಲಿ ಮಾತನಾಡಿ ಕಾಲಹರಣ ಮಾಡಬೇಡಿ, ರಿಪೀಟ್ ಆದರೆ ಉಗ್ರ ಹೋರಾಟ ಮಾಡುವ ಜೊತೆಗೆ ನಿಮ್ಮ ಮನೆ ಮುಂದೆ ಪ್ರತಿಭಟನೆ ನಡೆಸುತ್ತೇವೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೇ ವೇಳೆ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ದೇವರಾಜು ಶಾಸಕರಾಗಿದ್ದವರು ನೀವು ಯಾವ ರೀತಿ ಮಾತನಾಡಬೇಕು ಅನ್ನೋದನ್ನ ಕಲಿಯಿರಿ, ಯಾರು ಯಾವ ಬಿಸ್ನೆಸ್ ಆದ್ರೂ ಮಾಡಬಹುದು, ನೀವು ಮಾಡಿ, ಬೇಡ ಅಂದವ್ರು ಯಾರು ಎಂದಿದ್ದಾರೆ.
ಮಾಜಿ ಶಾಸಕರು ಒಂದು ಹೇಳಿಕೆಯನ್ನು ಮಾಡಿರ್ತಾರೆ, ಅದನ್ನು ನಾವು ಮೊದಲನೇದಾಗಿ ಖಂಡಿಸ್ತೇವೆ. ನೀವು ಮಾತಾಡಬೇಕಾದ್ರೆ ದಯವಿಟ್ಟು ಒಂದು ಹಿಡಿತ ಇಟ್ಕೊಂಡು ಮಾತಾಡಿ, ಏನು ಮಾತಾಡಬೇಕು ಅಂತ. ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದು ಸಬ್ಜೆಕ್ಟು ಏನೋ ಇಟ್ಕೊಂಡು ಮಾತಾಡಿ. ನೀವು ಸುಮ್ಮನೆ ಬಂದು ಮಾಧ್ಯಮದ ಒಂದಲ್ಲಿ ಏನೋ ಒಂದು ಹೇಳಿಕೆ ಕೊಟ್ಬಿಟ್ಟು ನೀವು ಸುಮ್ಮನೆ ಆ ಹೇಳಿಕೆಗೆ ಅದಕ್ಕೆ ಒಂದು ಅರ್ಥನೂ ಇರಲ್ಲ, ಏನೂ ಇರಲ್ಲ, ಅದಕ್ಕೆ ಡಾಕ್ಯುಮೆಂಟು ಇರಲ್ಲ, ಏನೂ ಇರಲ್ಲ, ಸುಮ್ಮನೆ ಒಂದು ಹೇಳಿಕೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀರಾ, ವೈಯಕ್ತಿಕವಾಗಿ ಟೀಕೆ ಮಾಡ್ತಾ ಇದ್ದೀರಾ.
ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಹಡಲ್ಗಿ ಗ್ರಾಮದ ವಾರ್ಡ್ ನಂಬರ್ ಎರಡು ಮತ್ತು ಮೂರರಲ್ಲಿ ಬೀದಿ ದೀಪದ ವಿದ್ಯುತ್ ಕಂಬಗಳು ಸಂಪೂರ್ಣ ಹಾಳಾಗಿದ್ದು, ಮನೆಗಳ ಮೇಲೆ ಅಥವಾ ಸಾರ್ವಜನಿಕರ ಮೇಲೆ ಬೀಳ್ತದೆ ಎಂಬ ಆತಂಕ ಗ್ರಾಮಸ್ಥರಿಗೆ ಎದುರಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನೆಟ್ಟಿರುವಂತಹ ಕಬ್ಬಿಣದ ವಿದ್ಯುತ್ ಕಂಬಗಳ ತುಕ್ಕು ಹಿಡಿದಿದ್ದು ಜನರ ಜೀವ ಭಯದಿಂದ ಓಡಾಡುವ ಪರಿಸ್ಥಿತಿ ಅಲ್ಲಿ ಬಂದಿದೆ. ಈ ಸಂಬಂಧ ಸ್ಥಳೀಯರು ಹಲವಾರು ಬಾರಿ ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಮಸ್ಯೆ ಬಗ್ಗೆ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದು, ವಿದ್ಯುತ್ ಕಂಬಗಳನ್ನು ಬದಲಿಸಿ ಮುಂದೆ ಅನಾಹುತ ನಡೆಯೋದನ್ನ ತಪ್ಪಿಸಿ ಅಂತ ಆಗ್ರಹಿಸಿದ್ದಾರೆ. ಇತ್ತೀಚೆಗೆ ಕ್ಯಾನ್ಸರ್ ಹೆಚ್ಚುತ್ತಾ ಇದ್ದು ಆತಂಕ ಪಡಬೇಕಿಲ್ಲ, ಒಂದನೇ ಸ್ಟೇಜ್ನಲ್ಲಿರೋ ರೋಗವನ್ನ ಗುಣಪಡಿಸಿಕೊಳ್ಳಬಹುದು ಅಂತ ಸಾಯಿಬಾಬಾ ದೇವಾಲಯದ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ನಟರಾಜ್ ಶೆಟ್ಟಿ ತಿಳಿಸಿದ್ದಾರೆ. ತುಮಕೂರಿನ ಮೂವತ್ತೊಂದನೇ ವಾರ್ಡ್ನ ಜಯನಗರದ ಬ್ರಾಹ್ಮಣ ಸಭಾಭವನದಲ್ಲಿ ಬೆಂಗಳೂರಿನ karnataka ಕ್ಯಾನ್ಸರ್ ಸೊಸೈಟಿ ಮತ್ತು ಸಂಕಲ್ಪ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಘ ಜಂಟಿ ಸಹಯೋಗದೊಂದಿಗೆ ನಡೆದಂತ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಘದ ಅಧ್ಯಕ್ಷ ಡಿಎಸ್ ರಮೇಶ್ ಮಾತನಾಡಿ, ಕ್ಯಾನ್ಸರ್ ಇಂದು ಪ್ರಪಂಚ ವ್ಯಾಪ್ತಿ ಇದ್ದು ಪ್ರಥಮ ಹಂತದಲ್ಲಿಯೇ ವೈದ್ಯರು ಸಲಹೆಯಂತೆ ಔಷಧೋಪಚಾರ ಪಡೆದರೆ ಕ್ಯಾನ್ಸರ್ನಿಂದ ಮುಕ್ತಿ ಹೊಂದಬಹುದು ಎಂದಿದ್ದಾರೆ. ಅಲ್ಲದೆ ಗುಟ್ಕಾ ಹಾಗೂ ಪಾನ್ ಪರಾಗ್, ಸಿಗರೇಟ್, ಹೊಗೆ ಸೊಪ್ಪು, ಹೊಗೆ ಪೂಡಿಯನ್ನ ಉಪಯೋಗಿಸುವುದನ್ನ ಬಿಡಬೇಕು. ಇದು ಕ್ಯಾನ್ಸರ್ಗೆ ಆಹ್ವಾನ ನೀಡದಂತೆ ಭಯಪಡಿಸಬೇಕು. ಹಾಗಾಗಿ ಹಿಂಜರಿಕೆ ಇಲ್ಲದೆ ವೈದ್ಯರಿಗೆ ತೋರಿಸಿ ಗುಣಪಡಿಸಿಕೊಳ್ಳಿ ಅಂತ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದ್ದಾರೆ. ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ತಾರಿಹಾಳ ಹಾಗೂ ಅಂಚಟಗೇರಿ ಗ್ರಾಮಗಳಲ್ಲಿ ನಡೆದಂತ ಮನೆ ಕಳ್ಳತನ ಪ್ರಕರಣ ಭೇದಿಸಿರುವ ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿ ಒಟ್ಟು ಒಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ಎರಡು ಮೋಟಾರ್ ಸೈಕಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಳೆದ ಜೂನ್ನಲ್ಲಿ ತಾರಿಹಾಳ ಗ್ರಾಮದ ಸೈದು ಸಾಬ್, ದಾವಲ್ ಸಾಬ್ ನದಾಫ್ ಮನೆಗೆ ಕನ್ನ ಹಾಕಿದ್ದ ಕದೀಮರು ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳನ್ನ ದೋಚಿ ಪರಾರಿಯಾಗಿದ್ರು. ಮತ್ತೊಂದು ಕಡೆ ಅಂಚಟಗೇರಿಯ ಆಶ್ರಯ ಫ್ಲಾಟ್ನಲ್ಲಿರುವಂತಹ ಮನೆಯ ಕೀಲಿ ಮುರಿದು ಚಿನ್ನಾಭರಣ ಕಳುವು ಮಾಡಲಾಗಿತ್ತು. ಹಾಗಾಗಿ ಎಸ್ಪಿ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್ ಹೆಚ್ಚುವರಿ ಹಾಗೂ ಎಸ್ಪಿ ನಾರಾಯಣ ಬರ್ಮನಿ ಹಾಗೂ ಡಿಎಸ್ಪಿ ವಿನೋದ್ ಮುಕ್ತಾದಾರ್ ಮಾರ್ಗದರ್ಶನದಲ್ಲಿ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸರ್ ಇನ್ಸ್ಪೆಕ್ಟರ್ ಬಿಎ ಕಾಮನ್ಬೈಲ್ ಹಾಗೂ ಇನ್ಸ್ಪೆಕ್ಟರ್ ಮುರುಗೇಶ್ ಚನ್ನನ್ ಅವರು ಮತ್ತು ಸಿಬ್ಬಂದಿ ತನಿಖೆ ನಡೆಸಿ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಹೊಯ್ಸಳ ಕಟ್ಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬಾಪುರದ ರೈತ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಶಿರಾ ತಾಲೂಕಿನಲ್ಲಿ ನಡೆದಿದೆ. ರೈತ ಬೆಳೆದಿದ್ದಂಥ ಮುನ್ನೂರು ತೆಂಗಿನ ಗಿಡಗಳನ್ನು ಫಾರೆಸ್ಟ್ ಇಲಾಖೆ ನೆಲಸಮ ಮಾಡಿದ್ದು, ಇದರಿಂದ ಮನನೊಂದ ರೈತ ವಿಷ ಸೇವಿಸಿದ್ದಾನೆ. ಕೂಡಲೇ ಕುಟುಂಬಸ್ಥರು ಶಿರಾ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದು ಚಿಕಿತ್ಸೆ ಮುಂದುವರೆದಿದೆ. ಭೂಮಿ ಅರಣ್ಯ ಇಲಾಖೆಗೆ ಸೇರಿದ್ದು ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡು ಹಲವಾರು ವರ್ಷಗಳಿಂದ ಉಳುಮೆ ಮಾಡಿ ತೆಂಗಿನ ಗಿಡವನ್ನ ನೆಟ್ಟಿದ್ದು ಇನ್ನೇನು ಫಲ ಬಿಡುವ ವೇಳೆಗೆ ನೆಲಸಮ ಮಾಡಿದ್ದಾರೆ ಎಂದು ಹೇಳಿ ವಿಷ ಸೇವಿಸಿದ್ದಾನೆ. ಸದ್ಯ ಅಪಾಯದಿಂದ ರೈತ ಪಾರಾಗಿದ್ದಾನೆ.
ಬಸ್ ಓವರ್ಟೇಕ್ ಮಾಡಲು ಹೋಗಿ ಬೈಕ್ ಸವಾರ ಸ್ಕಿಡ್ ಆಗಿ ಬಸ್ ಹಿಂಬದಿ ಚಕ್ರಕ್ಕೆ ಸಿಲುಕಿ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಹುಬ್ಬಳ್ಳಿಯ ತಾಲೂಕಿನ ಕುಸ್ಗಲ್ ಗ್ರಾಮದ ಹಳ್ಳದ ಬಳಿ ನಡೆದಿದೆ. ಆಳಗವಾಡಿ ಗ್ರಾಮದ ಯುವಕ ಬ್ಯಾಹೆಟ್ಟಿಯಿಂದ ಹುಬ್ಬಳ್ಳಿಗೆ ಬರ್ತಾ ಇರುವಾಗ ಸರ್ಕಾರಿ ಬಸ್ ಅನ್ನ ಹಿಂದಿಕ್ಕಲು ಹೋಗಿ ಬೈಕ್ ನಿಯಂತ್ರಣ ತಪ್ಪಿ ಕೆಳಗೆ ಬಿದ್ದಾಗ ತಲೆ ಮೇಲೆ ಬಸ್ ಹರಿದು ದುರಂತ ಸಂಭವಿಸಿದೆ. ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.